ಆಕ್ಚುಲಿ ಸರ್, ನಾನು ನೀಲ್ಕಂಠೇಗೌಡರು ಪಾಪ ಅವ್ರು ನನ್ಗೆ ಬದುಕಿದ್ದಾಗ ಒಂದು ವೇದಿಕೆ ನನ್ಗೆ ಹೇಳಿದ್ರು, ನಿನ್ನ ಅವಧಿಯಲ್ಲಿ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿದ್ರು. ನಾನು ಏನ್ ಮಾಡ್ಬೇಕು, ನೀವೇನು ಕಳಿಸ್ಕೊಟ್ಟಿದ್ರೆ ವಿಧಾನಸೌಧಕ್ಕೆ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ ಖಂಡಿತವಾಗ್ಲೂ ಹೇಳಿದೆ. ಅದಕ್ಕಿಂತ ಮುಂಚೆ ಕೆಲವರೆಲ್ಲ ಗ್ರೂಪ್ ಮಾಡ್ಕೊಂಡು ನೋಡ್ತಾ ಇದ್ದೆ, ಏನೇನೋ ಮಾಡ್ತಾ ಇದ್ದೆ, ನೋಡ್ತಾ ಇದ್ದೆ. ನಾನು ಕೂಡ ಅಬ್ಸರ್ವ್ ಮಾಡಿ ತಕ್ಕ ಉತ್ತರ ಇವತ್ತು ಕೊಟ್ಟೆ ನಾನು, ನೋಡಿರ್ಬೇಕು.
Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಮುಳಬಾಗಲ್ ತಾಲೂಕಿನ ಏನು ಇಡೀ ತಾಲೂಕಲ್ಲಿ ರಸ್ತೆಗಳೆಲ್ಲ ಹದಗೆಟ್ಟಿದ್ವು, ಅದರ ಅಧ್ಯಯನವನ್ನು ಮಾಡಿ ಸುಮಾರು ನಿನ್ನೆ ಒಂಬತ್ತು ಕಿಲೋಮೀಟರ್ ಅಷ್ಟು ಪೂಜೆ ಮಾಡಿಕೊಟ್ಟು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಕಿರುಡುಮಿಟ್ಟಿಯಿಂದ ಮೂರು ಕಿಲೋಮೀಟರ್, ಒಡ್ಡಳ್ಳಿಯಿಂದ ಮೂರು ಕಿಲೋಮೀಟರ್, ಚೆನ್ನಾಪುರದಿಂದ ಮೂರು ಕಿಲೋಮೀಟರ್ ಹೈವೇಗಳು ಅಂದ್ರೆ ಸ್ಟೇಟ್ ಹೈವೇಗಳು ತುಂಬಾ ಅಧ್ವಾನ ಆಗಿತ್ತು. ಈಗಾಗಲೇ ತಾಲೂಕು ತಾಲೂರು ರಸ್ತೆ ತುಂಬ ಕಂಪ್ಲೀಟ್ ಮಾಡಿದ್ವಿ. ಈಗ ಶಾಸಕ ನಿಧಿಯಲ್ಲಿ ಇವತ್ತೊಂದು ದಿವಸ ತುಂಬಾ ನಾನು ಈ ಕಡೆ ಬಂದಾಗೆಲ್ಲ ಈ ರೋಡ್ ಬಗ್ಗೆ ತುಂಬಾ ನನ್ಗೊಂದು ಇದಿತ್ತು, ತುಂಬಾ ನೋವಿತ್ತು, ತುಂಬಾ ಅಧ್ವಾನ ಆಗಿತ್ತು ರೋಡು. ಈಗಾಗಲೇ ನಮ್ಮ ಬಿ ಎಂ ಸಿ ಅವ್ರಿಗೆ ಹೇಳಿದ ಕೂಡಲೇ ಇವತ್ತು ಇಲ್ಲಿಂದ ಬೆಸ್ರಳ್ಳಿಯಿಂದ ಅಪ್ ಟು ವಾಡಗನಹಳ್ಳಿ ತನಕ ನಾಲ್ಕು ಕಿಲೋಮೀಟರ್ ಡಾಂಬರೀಕರಣವನ್ನ ಉನ್ನತೀಕರಣವಾಗಿ ಮಾಡ್ಲಿಕ್ಕೆ ನಾಳೆಯಿಂದ ಇವತ್ತಿಂದ ವರ್ಕ್ ಸ್ಟಾರ್ಟ್ ಆಗಿದೆ. ಸೊ ಇನ್ನೂ ಕೂಡ ನೂರ ಇಪ್ಪತ್ತೈದು ಕಿಲೋಮೀಟರ್ ಈ ಒಂದು ಮೂರು ತಿಂಗಳಲ್ಲಿ ನೂರ ಇಪ್ಪತ್ತೈದು ಕಿಲೋಮೀಟರ್ ಕಂಪ್ಲೀಟ್ ಮಾಡ್ತಕ್ಕಂಥ ಉದ್ದೇಶವನ್ನ ಇಟ್ಕೊಂಡಿದ್ದೀನಿ. ಆದಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ. ಈ ವರ್ಷದ ಎರಡು ವರ್ಷದ ನನ್ನ ಗುರಿ ಯಾವುದೇ ರಸ್ತೆಗಳ ಗುಂಡಿಗಳಲ್ಲಿ ನಮ್ಮಲ್ಲಿ ಕಾಣಿಸ್ಬಾರ್ದು ಅನ್ನೋ ಗುರಿ ಇಟ್ಕೊಂಡಿದ್ದೀನಿ. ಅತಿ ಹೆಚ್ಚಾಗಿ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಇದ್ರೆ ಸರ್ಕಾರದ ಆಶೀರ್ವಾದ ಖಂಡಿತ ಕಂಪ್ಲೀಟ್ ಮಾಡ್ಕೊಡ್ತೀನಿ. ಹಾಗೆ ಈಗಾಗಲೇ ಕೂಡ ಸೆಷನ್ ನನ್ನ ಸೋಮವಾರ ಒಂದು ಪಾಯಿಂಟ್ ಸಿಕ್ಕಿದೆ, ಗುಡಿಸಲು ಮುಕ್ತ ಮುಳಬಾಗಲ್ ಮಾಡ್ಬೇಕನ್ನೋದಕ್ಕೆ ಒಂದು ಕೂಗನ್ನ ಎತ್ತಿ ಎತ್ತಿದ್ದೀನಿ. ಆ ಸೋಮವಾರಕ್ಕೆ ಆ, ಇದಕ್ಕೆ ಕರೆದು ಚರ್ಚೆ ಕರೆದವ್ರೆ. ಖಂಡಿತವಾಗ್ಲೂ ಆ, ಕಳೆದ ಇನ್ನೇನು ಎರಡು ವರ್ಷ ಕಂಪ್ಲೀಟ್ ಆಗ್ತಿದೆ. ಎರಡು ವರ್ಷ ಕಂಪ್ಲೀಟ್ ಆಗೋ ಒಳಗಡೆ ಸಾಕಷ್ಟು ಅಭಿವೃದ್ಧಿ ಮಾಡ್ಬೇಕಂತ ಪಣ ತೊಟ್ಟು ಹೊರಟಿದ್ವಿ. ಇಡೀ ಮುಳಬಾಗಿಲು ಜನ ಆಶೀರ್ವಾದ ಇಟ್ಕೊಂಡು ನಮ್ಮನ್ನೇನು ಗೆಲ್ಸಿದ್ರಿ, ಖಂಡಿತವಾಗ್ಲೂ ಅದಕ್ಕೆ ಏನು ಧಕ್ಕೆ ತರದಂಗೆ ಅದ್ ನೆರವೇರಿಸ್ಕೊಡ್ತೀನಿ ಅಂತ ತಮ್ಮಲ್ಲಿ ಮಾತು ಕೊಡ್ತಾ ಇದೀವಿ.
ಮತ್ತೆ ಈಗ ಒಡ್ಡಳ್ಳಿಯಲ್ಲಿ ಒಂದು ಮಾರ್ಕೆಟ್
ಹಾ, ಈಗಾಗಲೇ ನನಗೆ ಮಾರ್ಕೆಟ್ ಉತ್ತರ ಕೊಟ್ಟಿದ್ದಾರೆ, ಒಡ್ಡಳ್ಳಿ ಮಾರ್ಕೆಟ್ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ. ನಾನು ಉತ್ತರ ಬೇಡ, ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ಉತ್ತರ ಬೇಡ ನನಗೆ, ಬರೀ ಉತ್ತರ ಕೊಡೋದಾಗಾಯ್ತು, ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ಮಂಗಳವಾರ ಅಥವಾ ಗುರುವಾರ ಚರ್ಚೆಗೆ ಹಾಕೊಂಡಿದ್ದೀನಿ. ಮಂಗಳವಾರ ಅಥವಾ ಗುರುವಾರ ಚರ್ಚೆ ಕೊಡ್ತಾರೆ, ವಾರಕ್ಕೆ ಎರಡು ಚರ್ಚೆ ಕೊಡ್ತಾರೆ. ಮಂಗಳವಾರ ಗುರುವಾರ, ಮಂಗಳವಾರದಿಂದ ಚರ್ಚೆಗೆ ಹಾಕೊಂತೀನಿ.
ಆಮೇಲೆ ಕ್ರೀಡಾಂಗಣ ಸ್ಟೇಡಿಯಂ ಕ್ರೀಡಾಂಗಣ ಹೈಟೆಕ್ ಕ್ರೀಡಾಂಗಣದ ಬಗ್ಗೆ.
ಹಾ, ಕ್ರೀಡಾಂಗಣದ ಈಗಾಗಲೇ ಕ್ರೀಡಾಂಗಣ ಸಾಕಷ್ಟು ಕೆಲವು ನಾನು ಕೆಲವು ವಿಷಯಗಳನ್ನ ಮಾತಾಡ್ತೀನಿ. ಯಾರೇ ಆರೋಪ ಮಾಡೋಕ್ಕಿಂತ ಮುಂಚೆ ಸತ್ಯ ಮತ್ತು ಅಸತ್ಯಗಳನ್ನ ಅರ್ಥ ಮಾಡ್ಕೊಂಡು ಮಾಡ್ಬೇಕಾಗ್ತದೆ. ಶಾಸಕರನ್ನ ನಾನು ಹೊಸ ಶಾಸಕರಲ್ಲ, ಈಗ ನಾನು ನಾನು ಟ್ರೈ ಮಾಡ್ತಾ ಇದ್ದೀನಿ. ಆಲಂದೂರು ನಮ್ಮ ಸಿರಣ್ಣನೊಂದು ಅದರ ಅದರಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಹೆಸರು ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಆಯ್ತಲ್ವಾ? ಬಟ್ ಯಾಕೆ ಅಂತಂದ್ರೆ ನಾನು ಕೂಡ ಹೊಸ ಶಾಸಕನಾದ್ಮೇಲೆ ಸರ್ಕಾರ ಇಲ್ದಾಗ ನನ್ನ ಪರಿಸ್ಥಿತಿ ಹೇಗಿರುತ್ತೆ ಅಂತ ಕೆಲವು ಅರ್ಥ ಮಾಡ್ಕೋಕು. ಈಗಾಗಲೇ ಎರಡು ಕೋಟಿಯಲ್ಲಿ ನೇತಾಜಿ ಕ್ರೀಡಾಂಗಣ ರೆಡಿ ಮಾಡ್ತಾ ಇದ್ದೀನಿ. ಎರಡು ಕೋಟಿಯಲ್ಲಿ ಈಗಾಗಲೇ ಒಂದೂವರೆ ಕೋಟಿ ಹಣ ಬಂದಿದೆ.
ಐವತ್ತು ಲಕ್ಷ ಬಿಡುಗಡೆ ಆಗ್ಬೇಕು. ಎರಡು ಕೋಟಿಯಲ್ಲಿ ನೈಟ್ ಲೈಟಿಂಗ್ಸ್ ಅಂದ್ರೆ ಹಗಲು ಮತ್ತು ಒಣ ಕ್ರಿಕೆಟ್ ಒಂದು ಇದು ಮಾಡ್ಲಿಕ್ಕೆ ಒಂದು ಕ್ರೀಡಾಂಗಣನ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಆಲ್ರೆಡಿ ಮೂವತ್ ಪರ್ಸೆಂಟ್ ವರ್ಕ್ ಸ್ಟಾರ್ಟ್ ಆಗಿದೆ, ಟ್ರ್ಯಾಕ್ ಎಲ್ಲ ಹಾಕ್ತಾರೆ ಮಾಡಾಗಿದೆ. ಅದು ಯಾರಿಗೂ ಕಣ್ಣು ಕಾಣಿಸ್ತಾನೆ ಇಲ್ಲ. ಕ್ರೀಡಾಂಗಣ ಇಲ್ಲ, ಕ್ರೀಡಾಂಗಣ ಇಲ್ಲ. ಇರ್ತಕ್ಕಂಥ ಒಂದು ಕ್ರೀಡಾಂಗಣ ಎರಡು ಕೋಟಿ ಕೊಟ್ಟು ರೆಡಿ ಮಾಡ್ತಾ ಇದ್ದೀನಿ. ಈಗಾಗಲೇ ಹನುಮನಹಳ್ಳಿ ಹತ್ರ ನಾನು ಸರ್ಕಾರಕ್ಕೆ ಅನುಮೋದನೆ ಮಾಡಿದ್ದೀನಿ. ತ್ರೀ ಫಿಫ್ಟಿ ಒನ್ ಅಡಿಯಲ್ಲಿ ಅದನ್ನ ನಾನು ಕ್ವಶನ್ ಮಾಡಿದ್ದೀನಿ ಯಾರು ನಮ್ಮ ಕೃಷ್ಣ ಬೈರೇಗೌಡರಿಗೆ. ಈಗಾಗಲೇ ಕೃಷ್ಣ ಬೈರೇಗೌಡರ ಆರ್ಡರ್ ಮಾಡಿದ್ದಾರೆ, ತಾಲೂಕ್ ಆಫೀಸ್ ಕಳಿಸಿ, ತಾಲೂಕ್ ಆಫೀಸಿಂದ ನಾವು ಅರಣ್ಯ ಇಲಾಖೆ ಕಳಿಸಿದೀನಿ. ಅರಣ್ಯ ಇಲಾಖೆಯಿಂದ ಎನ್ ಒ ಸಿ ಬಂದ ತಕ್ಷಣ ಇಪ್ಪತ್ತೈದು ಎಕರೆ ನನಗೆ ಅಲಾಟ್ಮೆಂಟ್ ಆಗುತ್ತೆ. ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ, ಇಡೀ ಜಿಲ್ಲೆದಲ್ಲಿ ತಿರುಗಿ ನೋಡ್ತಕ್ಕಂಥ ಕ್ರೀಡಾಂಗಣ ಮಾಡ್ತಕ್ಕಂಥ ಜವಾಬ್ದಾರಿ ಶಾಸಕರು, ನನ್ನ ಜವಾಬ್ದಾರಿ ಅದಲ್ಲ. ಅದಕ್ಕೆ ಟೈಮ್ ಬೇಕು. ನೈಟ್ ಮದುವೆ ಆಗಿ ಬೆಳಿಗ್ಗೆ ಮಕ್ಳು ಬೇಕಂದ್ರೆ ಎಲ್ಲ ಆಗ್ತದೆ ಅಲ್ವಾ? ಅದಕ್ಕೆ ಟೈಮ್ ಬೇಕಾಗುತ್ತೆ. ಅದು ಪ್ರೋಸೆಸ್ ಎಲ್ಲ ಮುಗಿಸ್ ಬಂದಿದ್ದೀನಿ, ಎಲ್ಲ ಮುಗಿಸಿದೆ. ಇನ್ನು ಹದಿನೈದು ದಿವಸ ಹ್ಯಾಂಡ್ ಓವರ್ ನಮ್ಗೆ ಇದಾಗುತ್ತೆ, ಏನು ಕ್ರೀಡಾಂಗಣ ನಮ್ಗೆ ಹ್ಯಾಂಡ್ ಓವರ್ ಆಗುತ್ತೆ. ಅದಾದ್ಮೇಲೆ ನಾನು ಅಮೌಂಟ್ ಕೇಳ್ಬೇಕು ಯಾರನ್ನ, ಸರ್ಕಾರನ. ನಿನ್ ಜಾಗನೇ ಎಲ್ಲ ಅಮೌಂಟ್ ಕೊಡೋದು ಎಲ್ಲಿಂದ ಕೊಡ್ತಾರೆ ಅವ್ರು ಎತ್ಕೊಂಡು ಹೋಗ್ಬಿಟ್ಟು? ಅದು ನಮ್ ಖಾತೆ ಆಗ್ಬೇಕು, ಕ್ರೀಡಾಂಗಣ ಖಾತೆ ಆಗ್ಬೇಕು. ಅದಾದ್ಮೇಲೆ ನಾವು ಅನುಮೋದನೆ ಮಾಡಿದಾಗ ಖಂಡಿತವಾಗ್ಲೂ ಕೊಡ್ತಾರೆ. ರಾಜ್ಯ ಸರ್ಕಾರದಿಂದ ಏನ್ ಬರುತ್ತೆ ನೋಡ್ಕೊಂಡು ನಾನು ಕೂಡ ನಮ್ಮ ಕುಮಾರಣ್ಣನ ಮನವಿ ಮಾಡಿದೀನಿ, ಒಂದು ಫ್ಯಾಕ್ಟ್ರಿ, ಒಂದು ಕ್ರೀಡಾಂಗಣ, ಒಂದು ಎನ್ ಎಲ್ಲ ಸಿ ಎಸ್ ಆರ್ ಫಂಡ್ ಕೊಡಿ ಅಂತ ಹೇಳಿದೀನಿ. ಬಹುಶಃ ರಾಜ್ಯ ಸರ್ಕಾರ ಇಲ್ಲೇ ಇದ್ರು ಕೂಡ ಕೇಂದ್ರ ಸರ್ಕಾರ ಅಂದ್ರೆ ನಾನು ಕ್ರೀಡಾಂಗಣ ಮಾಡೇ ಮಾಡ್ತೀನಿ. ಇದು ಈ ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ನಾನು ಮಾತು ಕೊಡ್ತೇವೆ. ಆಲ್ರೆಡಿ ಹೇಳಿಕೆ ಬಂದಿದೆ, ಸರ್ಕಾರದಿಂದ ಒಂದು ಪಾಸಿಟಿವ್ ಉತ್ತರ ಬಂದಿದೆ. ಅದು ನಾನು ಪ್ರಶ್ನೆ ಕೇಳಿಲ್ಲ, ತ್ರೀ ಫಿಫ್ಟಿ ಒನ್ ನಡೆ ಹಾಕೊಂಡಿದೆ, ಅದಕ್ಕೆ ಬರ್ಲೇಬೇಕಾದ ಉತ್ತರ ಅದು. ನಾನು ಏನ್ ಮಾಡ್ಬೇಕು, ನೀವೇನು ಕಳಿಸ್ಕೊಟ್ಟಿದ್ರೆ ವಿಧಾನಸೌಧಕ್ಕೆ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ ಖಂಡಿತವಾಗ್ಲೂ ಹೇಳಿದೆ. ಅದಕ್ಕಿಂತ ಮುಂಚೆ ಕೆಲವರೆಲ್ಲ ಗ್ರೂಪ್ ಮಾಡ್ಕೊಂಡು ನೋಡ್ತಾ ಇದ್ದೆ, ಏನೇನೋ ಮಾಡ್ತಾ ಇದ್ದೆ, ನೋಡ್ತಾ ಇದ್ದೆ. ನಾನು ಕೂಡ ಅಬ್ಸರ್ವ್ ಮಾಡಿ ತಕ್ಕ ಉತ್ತರ ಇವತ್ತು ಕೊಟ್ಟೆ. ನಾನು ನೋಡಿರ್ಬೇಕು, ತಕ್ಕ ಉತ್ತರ ಕೊಟ್ಟೆ. ಉತ್ತರ ಇಲ್ಲದೆ ಮಾತಾಡಬಾರ್ದು ಸುಮ್ಮನೆ ಇದ್ದೆ.
ಅದಕ್ಕೆ ತೆಲುಗುನಲ್ಲಿ ಅದಕ್ಕೆ ಗಾದೆ ಹೇಳಿದ್ರು, ದಿನಾము పెట్టిన నా తల్లి ఎట్లా పెట్టలేదు, ఎప్పుడు పెట్టే భాగశాలి ఎలా పెట్టకూడదు.
ಹ್ಮ್ ಏನಂತ ಅದೇ ನಂಗೆ ಅರ್ಥ ಆಗಿಲ್ಲ, ಕಾರಣ ಹೇಳ್ಬೇಕು ನೀವು. ಭಾಗಶಾಲಿ ಅಂದ್ರೆ
ದಿನ ಇರೋ ತಾಯಿ, ದಿನ ಹಿಡ್ದೇ ಇರೋವಳು ತಾಯಿ ಅಂತೆ, ಯಾವಾಗ ಹಿಡ್ತ ಇಡೋವಳು ಒಂಥರ ಕೆಟ್ಟವಾಗಿ ಭಾಗ್ಯಶಾಲಿ ಅಂತ ಕೆಲ್ಸ.
I don't know.
ಹಂಗೆ ಕ್ರೀಡಾಂಗಣ ಕ್ರೀಡಾಂಗಣ ಏನು ಇಲ್ದಾಗ ಯಾರು ಧ್ವನಿ ಎತ್ತಿಲ್ಲ.
So ಹಾಗೆ ಈಗ ಕೆಲವ್ರು ಏನಾಗ್ತಾರೆ ಸರ್ ಅಂತಂದ್ರೆ,
ಕ್ರೀಡಾಂಗಣದ ಅಭಿವೃದ್ಧಿ ಆಗುವಾಗ ನಂದು ಏನೋ ಮಾಡ್ತಾರೆ, ನನ್ನಿಂದ ಆಯ್ತು ಅನ್ಸ್ಕೋಬೇಕು ಅನ್ನೋ ಒಂದು ಒಂದು ಚಟ ಕೆಲವರು.
ಇಲ್ಲ ನನಗೆ ಆಕ್ಚುಲಿ ಸರ್, ನಾನು ನೀಲ್ಕಂಠೇಗೌಡರು ಪಾಪ ಅವ್ರು ನನ್ಗೆ ಬದುಕಿದ್ದಾಗ ಒಂದು ವೇದಿಕೆ ನನ್ಗೆ ಹೇಳಿದ್ರು, ನಿನ್ನ ಅವಧಿಯಲ್ಲಿ ಇದು ಕಂಪ್ಲೀಟ್ ಮಾಡ್ಬೇಕಂತ ಹೇಳಿದ್ರು. ನಾನು ಖಂಡಿತವಾಗ್ಲೂ ಅವ್ರು ಬೆಲೆ ಕೊಟ್ಟು ನಾನು ಅದನ್ನ ಮಾಡಿದೀನಿ. ಎರಡು ಕೋಟಿ ಅಮೌಂಟ್ ಹಾಕೊಂಡ್ ಬಂದಿದ್ದೀನಿ, ಐವತ್ತು ಲಕ್ಷ ನನ್ನಿದೆ, ಒಂದೂವರೆ ಲಕ್ಷ ಬಂದು ಒಂದೂವರೆ ಕೋಟಿ ಬಂದು ಡಿ ಎಂ ಎಫ್ ಫಂಡ್ ಹಾಕೊಂಡ್ಬಂದು ನಾನು ಮಾಡಿದೀನಿ. ಸರ್ಕಾರ ಕೂಡ ಒಪ್ಕೊಂಡಿದ್ದೀನಿ, ಎರಡು ಕೋಟಿ ಕೊಟ್ಟು ಒಪ್ಕೊಂಡಿದ್ದಾರೆ. ಅದನ್ನ ಫುಲ್ ಕಂಪ್ಲೀಟ್ ಮಾಡಿ ಎರಡು ತಿಂಗಳು ವಿತ್ ಲೈಟಿಂಗ್ ಹಾಕೊಡ್ತೀನಿ ಅಲ್ಲಿ ಕ್ರೀಡಾಂಗಣದಲ್ಲಿ, ಕ್ರೀಡಾಂಗಣ ಲೈಟ್ ಹಾಕೊಡ್ತೀನಿ. ಹೊಸ ಕ್ರೀಡಾಂಗಣ ಅಲಾಟ್ಮೆಂಟ್ ಆಗಿದೆ, ಅನುದಾನಕ್ಕೋಸ್ಕರ ವೇಟ್ ಮಾಡ್ತೀನಿ, ಮಾಡ್ಕೊಡ್ತೀನಿ.
ಆಮೇಲೆ ಇದು ರೋಡ್ ಡೆವಲಪ್ಮೆಂಟ್ ಟೋಟಲ್ ಎಷ್ಟು ಅನುದಾನ ಬಂದಿದೆ ಇದುವರೆಗೂ?
ಅದನ್ನ ಲೆಕ್ಕ ಹಾಕ್ಬೇಕು, ಕನ್ಫ್ಯೂಸ್ ಮಾಡೋದು ಬೇಡ, ಅದನ್ನ ಬರಕ್ ಹೋಗ್ಬಿಡಿ. ಒಟ್ಟು ನೂರ ಇಪ್ಪತ್ತೈದು ಕಿಲೋಮೀಟರ್ ನಾನು ಎಲ್ಲ ಮಾಡ್ಕೊಟ್ಟಿದ್ದೀನಿ, ನೂರ ಇಪ್ಪತ್ತೈದು ಕಿಲೋಮೀಟರ್ ಈ ವರ್ಷಕ್ಕೆ ಮಾಡ್ಕೊಟ್ಟಿದ್ದೀನಿ. ಅದು ಅಪ್ರೂವ್ ಆಗಿ ಬಂದಿದ ತಕ್ಷಣ ನಮ್ಮ ನಮ್ ಗೌಡ್ರ ಆಲ್ಮೋಸ್ಟ್ ಮೂವತ್ ಮೂವತ್ತೈದು ಕಿಲೋಮೀಟರ್ ಮಾಡ್ತಾವ್ರೆ, ಅವ್ರ ಕೈಯಲ್ಲಿದೆ. ಹೌದಲ್ಲ, ಅವರು ನಂದು ಒಂದು ಮಾತು ಕೊಡ್ತಾರೆ, ಮೂವತ್ತೈದು ಕಿಲೋಮೀಟರ್ ಅವ್ರ ಕಡೆ ಇದೆ. ಇನ್ನ ಬೇ ಸಾಕಷ್ಟು ಮೂರ್ ನಾಲ್ಕು ಜನ ಇವ್ರ ಕಡೆಯಿಂದ ಮಾಡಿಸ್ತಾ ಇದ್ದೀನಿ.
ಆಮೇಲೆ ಕೆ ಜಿ ಎಫ್ ರೋಡ್ ಅದೇ ಡಬಲ್ ರಸ್ತೆ, ಅದು ಡಬಲ್.
ಈಗ ಈಗ ಮಾಡ್ದೆ, ಈಗ ಈಗ ಪೂ- ಪೂಜೆ ಮಾಡ್ಕೊಡ್ತೀನಿ.
ಓ, ಮಾಡ್ಕೊಡ್ತೀನಿ, ಪೂಜೆ ಮಾಡ್ಕೊಡ್ತೀನಿ.
ಮತ್ತೆ ಇದು ಶ್ರೀರಾಮ ಮಂದಿರದ್ದು ಪೆಂಡಿಂಗ್ ಇದು. ಆ ದುಡ್ಡು ರಿಲೀಸ್ ಆಗಿ ಪೆಂಡಿಂಗ್ ಇದೆ. ಪೆಂಡಿಂಗ್ ಇದೆ.
ನನ್ ಗಮನಕ್ಕೆ ಬಂದಿಲ್ಲ, ಗಮನ ತಂದ್ರೆ ಮಾಡ್ಕೊಡ್ತೀನಿ. ನನ್ ಗಮನಕ್ಕೆ ಬರ್ರಿ, ನನ್ ಗಮನಕ್ಕೆ ಬರ್ಲಿ, ನಾನು ಮಾಡ್ಕೊಡ್ತೀನಿ.
ನಗರಸಭೆಯಲ್ಲಿ ದುಡ್ಡು ಹಂಗೆ ಇದೆ.
ಹಾ, ಪತ್ರಿಕೆ ಮಾಧ್ಯಮದವ್ರು ಇದೇ ತರ ಬಂದು ಎಲ್ಲಾ ಕಡೆ ಸಪೋರ್ಟ್ ಮಾಡ್ತಾ ಇರಿ. ಸ್ಪೀಡ್ ಕೊಡಪ್ಪ ಅವ್ರಿಗೆ.